ಕಿಕ್ ಹೊಡಿತದೆ, ಕಿಕ್ ಹೊಡಿತದೆ, ಘಮ್ ಗುಡುತ್ತದೆ, ಗಿಮ್ ಗುಡುತ್ತದೆ.
ಬ್ರಾಂದಿ ಇದ್ದಂಗೆ ಅದಲ್ಲ.
ಬಿಳಿ ಸಾಮ್ರಾಜ್ಯದಲ್ಲಿ ಕರಿ ಪ್ರಜೆಗಳು. ಸೂಪರ್ ಸ್ಮೆಲ್ ಅದು. ಡಬಲ್ ಮೀನಿಂಗ್ ಹಾಕಿಲ್ಕತ್ತಾರ ಗುರು ಇವರು. ಮುಗೀತು. ನಮಸ್ಕಾರ ಗುರು, ನಾನು ನಿಮ್ಮ ಉದಯ್ ಕನ್ನಡಿಗ. Welcome back ಹೊಸ ವಿಡಿಯೋಗೆ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಹೋಗಿ ಒಗಟ್ಟನ್ನ ಕೇಳ್ತೀನಿ, ನೋಡೋಣ ನಾನು ಕೇಳೋ ಒಗಟ್ಟಿಗೆ ಎಷ್ಟು ಜನ ಕರೆಕ್ಟಾಗಿ ಆನ್ಸರ್ ಹೇಳ್ತಾರೆ ಅಂತ. ಮತ್ತು ಯಾರು ನಾನು ಕೇಳೋ ಒಗಟ್ಟಿಗೆ ಆನ್ಸರ್ ಹೇಳಲ್ವೋ ಅವರು ಈ ಎರಡು ಪರ್ಫ್ಯೂಮ್ನ ಸ್ಮೆಲ್ ಮಾಡಿ ಯಾವ ಥರ ಐತೆ ಅಂತ ಹೇಳಬೇಕು. ಈ ಪರ್ಫ್ಯೂಮ್ನ ಸ್ಮೆಲ್ ಮಾಡಿದವರು ನಾರ್ಮಲಾಗಿ ರಿಯಾಕ್ಷನ್ ಕೊಡ್ತಾರೆ, ಮತ್ತು ಈ ಪರ್ಫ್ಯೂಮ್ನ ಸ್ಮೆಲ್ ಮಾಡಿದವರು ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅಂತ ಅದನ್ನು ನಾನು ಹೇಳೋಕ್ಕಾಗಲ್ಲ, ಅದನ್ನು ನೀವೇ ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆಗಂಟ ನೋಡಿ. ಗೈಸ್, ಇವಾಗ ಏನಂದರೆ ಅಲ್ಲಿ ಒಂದು 3 ಜನ ಹುಡುಗರು ಕೂತವ್ರೆ, ಅವ್ರಿಗೆ ಹೋಗಿ ಒಂದು ಒಗಟ್ಟನ್ನ ಕೇಳ್ತೀನಿ. ಬನ್ನಿ, ಅವರು ಈ ಒಂದು ಒಗಟ್ಟಿಗೆ ಕರೆಕ್ಟಾಗಿ ಆನ್ಸರ್ ಹೇಳ್ತಾರೋ ಇಲ್ವೋ ಅಂತ ನೋಡೋಣ. ಹುಟ್ಟುತ್ತಲೇ ಹುಡುಗ ತಲೆ ಮೇಲೆ ಟೋಪಿ ಹಾಕಿರುತ್ತೆ. ಆನ್ಸರ್ ತುಂಬ ಈಸಿ, ನೋಡೋಣ.
ಬೆಂಕಿಪಟ್ಟಣ.
ಇಲ್ಲ ಬ್ರೋ, ರಾಂಗ್. ಇನ್ನೊಂದ್ಸಲ ಹೇಳೋಣ.
ಹಾಂ.
ಹುಟ್ಟುತ್ತಲೇ ಹುಡುಗ ತಲೆ ಮೇಲೆ ಟೋಪಿ ಹಾಕಿರುತ್ತೆ.
ಹ್ಞೂ.
ಗೊತ್ತಾಗ್ಲಿಲ್ವಾ ಬ್ರೋ? ನಿಮ್ಮ ಮಮ್ಮಿ ಇದನ್ನ ಅಡುಗೆಗೆ ಬಳಸ್ತಾರೆ.
ತೆಂಗಿನಕಾಯಿ.
ಇಲ್ಲ, ಚಾನ್ಸೇ ಇಲ್ಲ.
ಮೆಣಸಿನ್ಕಾಯಿ.
ಇಲ್ಲ, ರಾಂಗ್. ನಾನು ಸ್ವಲ್ಪ ಹತ್ರದಲ್ಲಿ ಇದ್ದೀರಾ, ಗೆಸ್ ಮಾಡಿದ್ರೆ ಕರೆಕ್ಟಾಗಿ ಹೇಳ್ತೀರಾ.
ಯಾವ್ದು ಗೊತ್ತಾಯ್ತಲ್ಲ.
ಅಚ್ಚಾ.
ಪರ್ಫ್ಯೂಮ್ನ ಸ್ಮೆಲ್ ಮಾಡಿಸ್ತೀನಿ, ನೋಡೋಣ ಇದಕ್ಕೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ. ನೀವು ಒಂದೇ ಸಲ ಹೇಳ್ಕೊಬಿಡಿ ಬ್ರೋ. ಚೆನ್ನಾಗೈತಲ್ವಾ ಬ್ರೋ ಸ್ಮೆಲ್ಲು?
ಹ್ಞೂ.
ಹೊಡ್ಕೊಂಡು ಹೋದ್ರೆ ಹುಡುಗಿರೆಲ್ಲ ನಮ್ಮನ್ನೇ ನೋಡೋದು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಈ ಒಂದು ಪರ್ಫ್ಯೂಮ್ನ ಹಾಕ್ದಾಗ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ನಾನು ಹೇಳೋಕ್ಕಾಗಲ್ಲ, ನೀವೇ ನೋಡ್ಬಿಡಿ ಈಗ. ಸೂಪರ್ ಸ್ಮೆಲ್ ಅದು ಬ್ರೋ. ಇಲ್ಲೇ ಬನ್ನಿ ಬ್ರೋ. ಬ್ರೋ ಹತ್ತರಲ್ಲಿ ಎರಡರಲ್ಲಿ ಯಾವುದು ಕೊಡ್ತೀರಾ?
ಎಲ್ಲ ಉರಿ ಎತ್ಕತ್ತು. ಇದಕ್ಕೇನೆ 9 ಆರ ಕೊಡ್ತೀನಿ.
ಎಷ್ಟು ಕೊಡ್ತೀರಾ? ಇದಕ್ಕೆ
ಅದಕ್ಕೆ.
ಮಾತೇ ಇಲ್ಲ.
ಮಾತೇ ಇಲ್ಲ.
ಈಗ ನಿಮಗೆ ಒಂದು ಒಗಟ್ಟು ಕೇಳ್ತೀನಿ, ಆ ಒಗಟ್ಟಿಗೆ ನೀವು ಕರೆಕ್ಟಾಗಿ ಆನ್ಸರ್ ಹೇಳಲಿಲ್ಲ ಅಂದರೆ ಈ ಎರಡು ಪರ್ಫ್ಯೂಮ್ನ ಸ್ಮೆಲ್ ಮಾಡಿ ಯಾವ ಥರ ಐತೆ ಅಂತ ಹೇಳಬೇಕು. ಬಿಳಿ ಸಾಮ್ರಾಜ್ಯದಲ್ಲಿ ಕರಿ ಪ್ರಜೆಗಳು.
ಬಿಳಿ ಸಾಮ್ರಾಜ್ಯದಲ್ಲಿ ಕರಿ ಪ್ರಜೆಗಳು.
ಕರಿ ಪ್ರಜೆಗಳು. ನನಗೆ ನಗ ಗೊತ್ತೈತೆ. ಅಲ್ಲ bro, easy question bro.
ರೋಡ?
ಅಲ್ಲ ಬ್ರೋ, ರೋಡ್ ಹೆಂಗಾಗುತ್ತೆ?
ರೋಡ್ ಬ್ಲಾಕ್ ಇರುತ್ತೆ ಮಧ್ಯ ಮಧ್ಯದಲ್ಲಿ.
ಸಾಮ್ರಾಜ್ಯ, ಸಾಮ್ರಾಜ್ಯದಲ್ಲಿ ಕರಿ ಪ್ರಜೆಗಳು.
ಹಾಂ, ಕರಿ ಪ್ರಜೆಗಳು.
ಆನ್ಸರ್ ಹೇಳಲಿಲ್ಲ ಅಂದ್ರೆ ಗೊತ್ತಲ್ಲ, ಮಾಮೂಲಿ ಪರ್ಫ್ಯೂಮ್ನ ಸ್ಮೆಲ್ ಮಾಡಿ ಯಾವ ಥರ ಐತೆ ಅಂತ ಹೇಳಬೇಕು. ನೋಡೋಣ ಈ ಒಂದು ಒಗಟ್ನ ಹುಡುಗಿರಿಗೆ ಕೇಳೋಣ, ಹುಡುಗಿರು ಈ ಒಂದು ಒಗಟ್ಟಿಗೆ ಯಾವ ಥರ ರಿಯಾಕ್ಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಇವ್ರಿಗೆ ಎರಡು ಪರ್ಫ್ಯೂಮ್ನ ಸ್ಮೆಲ್ ಮಾಡ್ಸೋಣ ಬನ್ನಿ. ಸ್ಮೆಲ್ ಮಾಡಿ ಬ್ರೋ. ಆಹಾ, ಪಾಯಸ ಪಾಯಸ ತಿನ್ನಂಗೆ ಐತೆ ಮಾತ್ರ ಸ್ಮೆಲ್ಲು.
ನಾರ್ಮಲ್ ನಾರ್ಮಲ್ ನಾರ್ಮಲ್.
ಹಾಂ, ನಾರ್ಮಲ್ ಆಗೈತಲ್ವಾ? ಹಾಕೊಬಿಡಿ.
ಏನ್ ಬ್ರೋ ಹಿಂಗೈತೆ?
ಅವ್ರ ಕಡೆಗೆ ಹಿಡೀರಿ, ಅವ್ರ ಕಡೆಗೆ.
ಯಪ್ಪ.
ಅದಕ್ಕೆ ಬ್ರೋ ದುಬೈಯಲ್ಲಿ ಶೇಖ್ ಅಬ್ದುಲ್ ಗೇಳ್ ತರ್ಸಿರೋದಿದ.
ಅಪ್ಪ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹತ್ರಲ್ಲಿ ರೈಟಿಂಗ್ ಕೊಡಬೇಕು ಅಂದ್ರೆ ಯಾವ್ದಕ್ಕೆ ಕೊಡ್ತೀರಾ?
ಇದಕ್ಕೆ 10ಗೆ 10, ಇದಕ್ಕೆ 10 0.
ಹ್ಞೂ.
ಚೆನ್ನಾಗಿಲ್ಲ ಬ್ರೋ ಅಪ್ಪ.
ಬಿಳಿ ಸಾಮ್ರಾಜ್ಯದಲ್ಲಿ ಕರಿ ಪ್ರಜೆಗಳು.
ಯಾವ್ದಿದು? ಬಿಳಿ ಸಾಮ್ರಾಜ್ಯದಲ್ಲಿ ಯಾವ್ದು ಗೊತ್ತಿಲ್ಲ.
ಕರಿ ಪ್ರಜೆಗಳು. ಏಯ್ ಬ್ರೋ, ಈಸಿ ಐತೆ ಬ್ರೋ.
ಹೈವೇ ರೋಡಲ್ಲಿ ಹಾಕಿರ್ತಾರಲ್ಲ,
ಇಲ್ಲ.
ಯಾವ್ದಪ್ಪ ಗೊತ್ತಿಲ್ಲ ಬ್ರೋ. ಖಂಡಿತ ಇರ್ವೇನಾ?
ತಿನ್ನೋ ವಸ್ತು. ಗೊತ್ತಾಗ್ಲಿಲ್ವಾ?
ಗೊತ್ತಾಗ್ಲಿಲ್ಲ ಬ್ರೋ.
ಬನ್ನಿ, ಈಗ ಇವ್ರಿಗೆ ಈ ಒಂದು ಪರ್ಫ್ಯೂಮ್ನ ಸ್ಮೆಲ್ ಮಾಡ್ಸೋಣ. ಮಾಡಿ ಬ್ರೋ, ಯಾವ ಥರ ಐತೆ ಬ್ರೋ?
ಚೆನ್ನಾಗಿದೆ,
ಚೆನ್ನಾಗಿದೆ ಚೆನ್ನಾಗಿದೆ.
ಶೇಖ್ ಅಬ್ದುಲ್ ಗೊತ್ತಾ ನಿಮಗೆ?
ಗೊತ್ತಿಲ್ಲ.
ದುಬೈ.
ಹಾ, ಅವ್ನು ಗೊತ್ತು.
ಅವ್ರಿಗೆ ಹೇಳಿ ತರ್ಸ್ಕೊಂಡಿರೋದು. ಬಲ್ಗೈ ಹಿಡೀರಿ, ಹತ್ರ ಕೇಳ್ಕೊಳ್ಳಿ ಬ್ರೋ.
ಏನಪ್ಪ ಇದು?
ಯಾಕೇನೂ ಆಗಲ್ಲ.
ಈಗ ಬಿರಿಯಾನಿ ತಿಂದಿದ್ದೆಲ್ಲ ಕಕ್ಕಿಸ್ತೇ ನೀನ್ ಅಷ್ಟೇ. ಇದು ಏನೇನೋ ಮಾಡ್ತೀರಪ್ಪ ನೀನು.
ಅಲ್ಲ, ಮೊದಲನೇ ಸಲ ಮೂಸ್ದಾಗ ಏನೂ ಆಗ್ಲಿಲ್ಲ, ಎರಡನೇ ಸಲ ಯಾವಾಗ ಮೂಸಿದ್ರು ಅವಾಗ್ಲೇ ಕಿಕ್ ಹೊಡಿತು.
ಕಿಕ್ ಹೊಡಿತದೆ, ಕಿಕ್ ಹೊಡಿತದೆ.
ಒಂದು ಒಗಟ್ ಕೇಳ್ತೀನಿ, ಆ ಒಗಟ್ಗೆ ಆನ್ಸರ್ ಹೇಳ್ಬೇಕಷ್ಟೇ. ಒಗಟ್ ಏನಂದ್ರೆ, ಹುಟ್ಟುತ್ತಲೆ ಹುಡುಗ ತಲೆ ಮೇಲೆ ಟೋಪಿ ಇರುತ್ತೆ. ಆನ್ಸರ್ ಈಸಿ ಐತೆ, ಥಿಂಕ್ ಮಾಡಿದ್ರೆ. ಹುಟ್ಟುತ್ತಲೆ ಹುಡುಗ ತಲೆ ಮೇಲೆ ಟೋಪಿ ಇರುತ್ತೆ. ಇಲ್ಲ ಇದೀರಾ ಇನ್ನು ಸ್ವಲ್ಪ ಮುಂದೆ. ಇಲ್ಲ. ಏನಂದ್ರೆ ಆ ಒಗಟ್ನ ಹೇಳಿಲ್ಲ ಅಂದ್ರೆ ಎರಡು ಪರ್ಫ್ಯೂಮ್ನ ಸ್ಪೆಲ್ ಮಾಡಬೇಕು. ಹತ್ತರಲ್ಲಿ ಎಷ್ಟು ಕೊಡ್ತೀರಾ ರೇಟಿಂಗ್ ಇದಕ್ಕೆ? 8. ಲೈಟಾಗಿ ಸ್ಮೆಲ್ ಮಾಡಿ ಹೋಗಿ.
ಘಮ್ ಗುಡುತ್ತದೆ, ಗಿಮ್ ಗುಡುತ್ತದೆ.
ಕೊಡ್ತೀರಾ ಇದಕ್ಕೆ? ಒಗಟೇನಂದ್ರೆ ಬಿಳಿ ಸಾಮ್ರಾಜ್ಯದಲ್ಲಿ ಕರಿ ಪ್ರಜೆಗಳು.
ಹಾಂ ಹಾಂ, ಕರಿ ಪ್ರಜೆಗಳು.
ಪ್ರಜೆಗಳು.
ಗೊತ್ತಾಗ್ಲಿಲ್ವಲ್ಲ?
ಏ ಆಂಟಿ, ತುಂಬಾ ಈಸಿ ಐತೆ, ಹೇಳಿ, ಯೋಚನೆ ಮಾಡಿ ಹೇಳಿ.
ಬಿಳಿ ಸಾಮ್ರಾಜ್ಯದಲ್ಲಿ ಕರಿ ಪ್ರಜೆಗಳು.
ಕರಿ ಪ್ರಜೆಗಳು. ಆಗಿಲ್ವಾ?
ಬಿಳಿ ಸಾಮ್ರಾಜ್ಯ, ಬೆಂಕಿ ಕಡ್ಡಿ.
ಇಲ್ಲ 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 ಇಲ್ಲ.
ಕಣ್ಣು.
ಇದೇ ಇವ್ರನ್ನ ಕೇಳ್ತಾ ಇದ್ದೀನಿ, ನೆಕ್ಸ್ಟ್ ನಿಮ್ಮ ಹತ್ರ ಬರ್ತೀನಿ.
ಗೊತ್ತಾಗ್ಲಿಲ್ವಲ್ಲ?
ಗೊತ್ತಾಗ್ಲಿಲ್ವಾ?
ಹಾಂ
ಹಂಗಾಗಿ ಆನ್ಸರ್ನ ಯೂಟ್ಯೂಬಲ್ಲಿ ಹಾಕಿರ್ತೀನಿ, ಸರ್ಚ್ ಮಾಡಿ ನೋಡಿ.
ಹಾಂ,
ಹಾಂ,
ಸೂಪರ್ ಆಗೈತೆ, ಚೆನ್ನಾಗೈತೆ.
ಚೆನ್ನಾಗಾಯ್ತಾ ಆಂಟಿ? ಇದೊಂದು ಪರ್ಫ್ಯೂಮ್ ಐತೆ, ಇದು ದುಬೈಯಿಂದ ತರಿಸಿರೋದು ನಾನು.
ಹಾಂ ಹಾಂ,
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಘಮ್ ಗುಡುತ್ತದೆ, ಗಿಮ್ ಗುಡುತ್ತದೆ.
ಚೆನ್ನಾಗಿಲ್ವಾ ಆಂಟಿ?
ಚೆನ್ನಾಗೈತೆ ಅಂದ್ರೆ ತಲೆನೋವೆಲ್ಲ ಹೋಗೋ ಅಂಥದಕ್ಕಿದು.
ಹಾ, ಇದು ನೆಗಡಿ ಆಗಿದ್ರೆ ನೆಗಡಿ ಇನ್ನೊಂದ್ಸರಿ ಬರೋದೇ ಅಲ್ಲ.
ನೆಗಡಿ ಆಗಿದ್ರೆ ಹೋಗಂಥದ್ದು.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
10ರಲ್ಲಿ ಪರ್ಸೆಂಟೇಜ್ ಎಷ್ಟು ಕೊಡ್ತೀರಾ ಇದಕ್ಕೆ?
ಎರಡರಲ್ಲಿ
ತಲೆನೋವು ಹೋಗೋದ್ರಿಂದ ಇದನ್ನ ತಗೊಂಡ್ರೆ ಪರವಾಗಿಲ್ಲ. ಮಾತ್ರೆ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳೋದ್ಕಿಂತನೂ ಇದು ಉತ್ತಮ.
ಇದು ನೀವು ಯೂಸ್ ಮಾಡ್ತೀರಾ ಇದನ್ನ?
ಯೂಸ್ ಮಾಡ್ತೀವಿ.
ಯೂಸ್ ಮಾಡಿದ್ದೀರಾ ಆಂಟಿ? ಆಂಟಿ ಇದನ್ನ ಆಗ್ಲೇ ಯೂಸ್ ಮಾಡೋರು
ನಾವು ಕಲಸದಿಂದಲೇ ತಗೊಂಡ್ಬಂದಿದ್ವಿ ನಾವು.
ಇದನ್ನ ಇದು ಆಂಟಿ ಇದಕ್ಕೆ ಇದಕ್ಕೆ ಎಷ್ಟು ಕೊಡ್ತೀರಾ 10 ಅಲ್ಲಿ ರೈಟಿಂಗ್?
ಈ ತರದ್ದು ಯೂಸ್ ಮಾಡಿಲ್ಲ. 10 ಅಲ್ಲ, ಒಂದು 5% ಕೊಡ್ಬೋದು.
ಇದಕ್ಕೆ 5% ಅಂದ್ರೆ ಆಂಟಿ ಇದಕ್ಕೆ 5% ಕೊಟ್ಟವ್ರೆ, ಇದಕ್ಕೆ 10% ಕೊಟ್ಟವ್ರೆ. ಇವಾಗ ಕೇಳ್ದವ್ರೆಲ್ಲ ಇದಕ್ಕೆ ಜಾಸ್ತಿ ಕೊಟ್ಟವ್ರೆ, ಇದಕ್ಕೆ 0% ಕೊಟ್ಟವ್ರೆ.
ಇಲ್ಲ, ಇದೇ ಉತ್ತಮವಾದದ್ದು. ಯಾಕೆ ಅಂದ್ರೆ ಟ್ಯಾಬ್ಲೆಟ್ಸ್ ತಗೊಳಂಗಿಲ್ಲ, ಏನಿಲ್ಲ. ತಕ್ಷಣ ಶೀತ ಆದ್ರೆ ಇದನ್ನ ಉಪಯೋಗಿಸಿದ್ರೆ ಸ್ವಲ್ಪ ಎಲ್ಲ ಕೋಲ್ಡ್ ಎಲ್ಲ ಹೋಗಿ ನಾರ್ಮಲ್ ಆಗಿ ಬರ್ತೀವಿ.
ಆಂಟಿ ಇದನ್ನ ಯೂಸ್ ಮಾಡಿ ಅವ್ರಿಗಾಗಿರೋ ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಹೇಳ್ತಾವ್ರೆ. ಹುಟ್ಟು ತಲೆ ಹುಡುಗ, ತಲೆ ಮೇಲೆ ಟೋಪಿ ಇರುತ್ತೆ.
ಹುಟ್ಟುತ್ತಲೇ ಹುಡುಗ,
ಹಾ, ತಲೆ ಮೇಲೆ ಟೋಪಿ ಇರುತ್ತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಫುಲ್ ಈಸಿ ಐತೆ ಅದು. ಅಂದ್ರೆ ನಿಮ್ಮ ಮನೆಗೆ ಇದನ್ನ ಬಳಸ್ತೀರಾ?
ಬೆಂಕಿ ಕಡ್ಡಿನ?
ಇಲ್ಲ.
ಅಲ್ಲ, ಒಂದು ಕ್ಲೂ ಕೊಟ್ರೆ.
ಅದೇ ಹೇಳದ್ನಲ್ಲ, ಮನೇಲಿ ಬಳಸ್ತೀರಾ ಅಂದ್ರೆ ನಿಮ್ಮ ಮಿಸಸ್ ಅದನ್ನ ಅಡುಗೆಗೆ ಬಳಸ್ತಾರೆ. ನೀವು ಕರೆಕ್ಟಾಗಿ ಹೇಳಿಲ್ಲ ಆನ್ಸರ, ಹಂಗಾಗಿ ಎರಡು ಪರ್ಫ್ಯೂಮ್ನ ಸ್ಮೆಲ್ ಮಾಡಿ ಹೇಳಿ ಅಲ್ವಾ ಬ್ರೋ? ಇದು ಕಾಸ್ಟ್ಲಿ, ಇದು ಸೆಂಟು. ಇದನ್ನ ಜಾಸ್ತಿ ಯಾರಿಗೂ ಯೂಸ್ ಮಾಡೋದು, ನಿಮಗೆ ಯೂಸ್ ಮಾಡ್ತಾ ಇರೋದು. ಸ್ಮೆಲ್ ಮಾಡಿ ಯಾವ ಥರ ಐತೆ ಅಂತ ಹೇಳಿ.
ಇದು ಸಕ್ಕತ್ತಾಗೈತೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಬಿಳಿ ಸಾಮ್ರಾಜ್ಯದಲ್ಲಿ ಕರಿ ಪ್ರಜೆಗಳು. ಕರಿ ಪ್ರಜೆಗಳು. ಒಂದ್ ಸ್ವಲ್ಪ ಜೋರಾಗಿ ಮಾತಾಡಿ ಅಕ್ಕ, ಮೈಕಿಗೆ ಕೇಳಲ್ಲ. ಇದನ್ನ ಅಂದ್ರೆ ನೀವು ತಿನ್ನೋದಕ್ಕೆ ಬಳಸ್ತೀರಾ? ಕ್ಲೂ ಕೊಟ್ಟಿದ್ದೀನಿ, ಗೊತ್ತಾಗಿಲ್ವಾ? ಚೆನ್ನಾಗೈತಲ್ವಾ ಅಕ್ಕ? ಸ್ಮೆಲ್ಲೇ ಮಾಡಿಲ್ಲ ನೀವು ಅದನ್ನ. ಸಣ್ಣ ಬೆಟ್ಟದ ಮೇಲೆ ಪುಟ್ಟ ಚಂದಿರ.
ಸಣ್ಣ ಬೆಟ್ಟದ ಮೇಲೆ ಪುಟ್ಟ ಚಂದಿರ.
ಪುಟ್ಟ ಚಂದಿರ.
ಆನ್ಸರ್ ಏನಪ್ಪಾ?
ಬ್ರೋ ಈಸಿ ಐತೆ, ಗೆಸ್ ಮಾಡಿ ಹೇಳಿ ನೋಡೋಣ.
ಇದಕ್ಕೇನು ಆಪ್ಷನ್ ಕೊಡಲ್ವಾ?
ಆಪ್ಷನ್ನು ಹೆಣ್ಮಕ್ಳು ಬಳಸ್ತಾರೆ ಜಾಸ್ತಿ ಇದನ್ನ, ಗಂಡ್ಮಕ್ಳು ಬಳಸ್ತಾರೆ, ತುಂಬಾ ರೇರು.
ಅಣ್ಬಟ್ಟ.
ಹಾ, ಕರೆಕ್ಟ್ ಬ್ರೋ. ಸಣ್ಣ ಬೆಟ್ಟದ ಮೇಲೆ ಪುಟ್ಟ ಚಂದಿರ.
ಮೂಗ್ಬಿಟ್ಟು.
ಇಲ್ಲ, ನೀವು ಬಳಸ್ತೀರಾ? ಕರೆಕ್ಟ್. ಚೆನ್ನಾಗೈತಾ ಅದು? ಹಾಂ, ಹಂಗೆ ಟಕ್ಕನೆ.
ಏಯ್, ನನ್ಗೆ ಗೊತ್ತಿಲ್ಲ.
ಯಾವ್ದು?
ಬೆಳ್ಳುಳ್ಳಿ ತರ.
ಹಾಂ, ಬೆಳ್ಳುಳ್ಳಿ ಇದೆ ಇದು.
ನಾನು ಸಲ ಅದು.
ನಮಗೆ ಗೊತ್ತಿಲ್ದಂಗೆ ಅಭ್ಯಾಸ ಬಿಡದ್ ಬಿಟ್ರು.
ಒಗಟೇನು ಅಂದರೆ ಏನೆಲ್ಲ ಹಿಂಗೆ ಸುತ್ತಾಕೊಬಿಟ್ರಪ್ಪ, ಎಲ್ಲ ಹಿಂಗೆ ಸುತ್ತಾಕೊಬಿಟ್ರು ಒಂದೇ ಸಲ. ಒಗಟೇನು ಅಂದರೆ ಸಣ್ಣ ಬೆಟ್ಟದ ಮೇಲೆ ಪುಟ್ಟ ಚಂದಿರ.
ಸಣ್ಣ ಬೆಟ್ಟದ ಮೇಲೆ
ಪುಟ್ಟ ಚಂದಿರ.
ಏನು? ಸಣ್ಣ ಬೆಟ್ಟದ ಮೇಲೆ ಪುಟ್ಟ ಚಂದಿರ ಏನ್ರ?
ನೀವೇನಂದ್ರು? ಪುಟ್ಟ ಚಂದಿರ. ಗೊತ್ತಿರೋರು ಯಾರು ಹೇಳ್ಬೇಡಿ, ನಿಮ್ಮ ಟೀಚರ್ ಹೇಳಿ. ಇಲ್ಲ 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 ಇಲ್ಲ.
ಕುಂಕುಮ.
ಹಾ, ಕರೆಕ್ಟ್ ಮೇಡಮ್, ಸೂಪರ್ ಆಗಿ ಹೇಳಿದ್ರಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಬಿಳಿ ಕುದುರೆಗೆ ಹಸಿರು ಬಾಲ.
ಬಾರೋ.
ಒಂದು ಒಗಟ್ ಕೇಳ್ತಾ ಇದ್ದೀನಿ.
ಏನೋ ಒಂದು ಒಗಟು ಕೇಳ್ತಾರೆ, ಅದಕ್ಕೆ ನಾನು ಗೊತ್ತಾಗ್ತಾ ಇಲ್ಲ. ಬಿಳಿ ಕುದುರೆ.
ಬಿಳಿ ಕುದುರೆಗೆ ಹಸಿರು ಬಾಲ.
ಬಿಳಿ ಕುದುರೆಗೆ ಹಸಿರು ಬಾಲ ಅಂದ್ರೆ ಭತ್ತನ?
ಇಲ್ಲ.
ರಾಗಿನ?
ಇಲ್ಲ. ಅದನ್ನ ನಿಮ್ಮ ಮನೇಲಿ ಬಳಸ್ತಾರೆ ಸಾಂಬಾರ್ಗೆ.
ಮೂಲಂಗಿ.
ಹಾ, ಕರೆಕ್ಟ್, ಕರೆಕ್ಟಾಗಿ ಹೇಳಿದ್ರು. ಕ್ಲೂ ಕೊಟ್ಮೇಲೆ ಹೇಳಿದ್ರು.
ಮೂಲಂಗಿ.
ಈಗ ನಮ್ಮ ಹತ್ರ ಪರ್ಫ್ಯೂಮ್ ಐತೆ, ಇದನ್ನ ಸ್ಮೆಲ್ ಮಾಡಿ ಯಾವ ತರ ಐತೆ ಅಂತ ಹೇಳ್ತೀರಾ?
ಸೆಂಟು.
ಹಾ, ಸೆಂಟು.
ಬ್ರಾಂದಿ ಇದ್ದಂಗೆ ಅದಲ್ಲ.
ಕಣ್ಣು ಮಿಡ್ಕಿಸ್ತಾವ್ರೆ ತಾತ, ಬ್ರಾಂದಿ ಇದ್ದಂಗದೆ ಅಂತ.
ಕಣ್ಣಿಗೆ ಹೋಗ್ಬಿಟ್ಟು ಕಣಯ್ಯ.
ಚೆನ್ನಾಗೈತಲ್ವಾ ತಾತ ಇದು? ಬ್ರಾಂದಿ ತರ ಐತಾ?
ಬ್ರಾಂದಿ ತರ ಅದ.
ತಾತ, ಬ್ರಾಂದಿ ಅಲ್ಲ ತಾತ ಅದು.
ಇದೇನೋ ಒಂಥರ ಬ್ರಾಂದಿ ಸ್ಮೆಲ್.
ಕೊಡಿತದೆ ಕಿಕ್ಕೊಡಿತದೆ ಘಮ್ ಗುಡುತ್ತದೆ ದಿಮ್ ಗುಡುತ್ತದೆ.
ಸೇಮ್ ಎರಡು ಒಂದೇ ಕಂಪ್ನಿದು, ಆದ್ರೆ ಇದು ಕಲರ್ ಚೇಂಜು, ಇದು ಕಲರ್ ಚೇಂಜು, ಇದು ಬ್ಲೂ, ಇದು ಯೆಲ್ಲೋ.
ನಮಗೆಲ್ಲ ಗೊತ್ತಾಗೋಯ್ತು
ಅಲ್ವಾ? ಒಂದೇ ಸಲ ಹಿಂಗಂದ್ರೆ ಮುಗೀತು ನೀವು ಬ್ರೋ ಒಂದ್ ಸೆಕೆಂಡ್. ಹಾಂ, ಇವಾಗ ಇವೆರಡರಲ್ಲಿ ಯಾವ್ದು ಚೆನ್ನಾಗೈತೆ ಅಂತ ನೀವೇ ಹೇಳ್ಬೇಕು.
ಇದೇ ಚೆನ್ನಾಗದೆ.
ಯಾವ್ದು ಇದಾ? ಇದೇ ಚೆನ್ನಾಗದ.
ಕಿಕ್ಕು ಮಾತ್ರ.
ಒಗಟೇನು ಅಂದ್ರೆ, ನನ್ನನ್ನು ಕಂಡರೆ ಎಲ್ಲರೂ ಒದೆಯುತ್ತಾರೆ. ಈಸಿ. ಮೈಕ್ ಏನ್ ಮಾಡ್ಕೊಂಡಿಲ್ಲ ಗುರು. ಇವಾಗ ಏನ್ ಮಾಡ್ಕೊತಾ ಇದ್ದೀನಿ?
ಚಪ್ಪಲಿ.
ಇಲ್ಲ, ರಾಂಗು. ನನ್ನನ್ನು ಕಂಡರೆ ಎಲ್ಲರೂ ಒದೆಯುತ್ತಾರೆ. ಈಸಿ.
ಏನ್ ಬಾಲು?
ಕಲ್ಲು ಕಲ್ಲು ಒಲಿತೀಯ ನೀನು?
ಬಾಲ್.
ಯಾವ ಬಾಲು?
Volleyball, football.
Correct bro. ಇವರು ಆ ಒಂದು ಒಗಟ್ಗೆ ಕರೆಕ್ಟಾಗಿ ಆನ್ಸರ್ ಹೇಳಿರೋದಕ್ಕೆ ಸ್ಪೆಲ್ ಮಾಡಿಸ್ತಾ ಇದ್ದೀನಿ. ಇದು ಮಾಡ್ತೀರಾ, ಇದು ಮಾಡ್ತೀರಾ? Your choice.
ಇದೇ ಮಾಡು.
ಇಲ್ಲ, ನಾನು ಇದನ್ನೇ ಕೊಡ್ತೀನಿ. ನೀವು ಇದನ್ನ ತೋರಿಸಿದ್ರೆ ಅದನ್ನ ಕೊಡ್ತಾ ಇದ್ದೆ. ಅದು ಗಾಳಿ ಪಟ್ಟು ಕಾರ್ ಹೋಯ್ತದೆ. ಮಜಾ ಆಯಾಗ ನಾನು ಕೇಳಿದ್ರೆ ಬೇಗ ಸ್ಮೆಲ್ ಹೊಡಿತದೆ. ನೀವು ಒಂದೇ ಸಲ ಟಕ್ಕನ್ ಹೇಳ್ಕೊಬಿಟ್ರೆ ಸ್ಮೆಲ್ ಬರಲ್ಲ. Your choice, ನೀವು ಹೆಂಗಾರ ಹೇಳ್ಕೊಬೋದು. ಹೆಂಗ ಅನಿಸ್ತೈತೆ ಬ್ರೋ?
ಕಣ್ಣಲ್ಲಿ ನೀರು ಬರ್ತಾ.
ಈಗ ಅದನ್ನ ಸ್ಮೆಲ್ ಮಾಡಿದ ತಕ್ಷಣ ನಿಮ್ಮ ಮೈಂಡಿಗೆ ಏನು ಅನ್ನಿಸ್ತು?
ಏನೋ ಒಂಥರ ಅನಿಸ್ತೈತೆ.
ಏನೋ ಒಂಥರ
ಹೊಡಿತೈತೆ.
ಏನ್ ಅನ್ಸದ್ bro?
Full bottle DSP black ಹೊಡೆದಂಗೆ.
ಬರೀ ಇಂಥದೆಯಾ.
ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು.
ಬೆಂಕಿ ಕಡ್ಡಿ.
ಇಲ್ಲ. ಓಕೆ, ಈ ಒಂದು ಒಗಟ್ಗೆ ಆನ್ಸರ್ ಹೇಳಿಲ್ಲ ಇವರು. ಸ್ಮೆಲ್ ಮಾಡಿ ಬ್ರೋ. ನಾನೆಲ್ಲ ಇದನ್ನ ಆಯ್ಕೆ ಮಾಡ್ತಾರೆ ಅನ್ಕಂಡೆ, ಅವ್ರು ಇದನ್ನ ಆಯ್ಕೆ ಮಾಡಿದ್ರು.
ಎಂತದು
ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು. ಇದನ್ನ ನೀವು ಮನೆಗಳಲ್ಲಿ ಬಳಸ್ತಾ ಇರ್ತೀರಾ.
ಇನ್ನೊಂದ್ಸತಿ ಹೇಳಿ.
ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು.
ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಕಡಲೆಪುರಿ.
ಪ್ರಜೆಗಳು. ಇಲ್ಲ.
ಸೊಳ್ಳೆ.
ಅಂದ್ರೆ ನಾನು ಕೇಳೋ ಒಗಟ್ಗೆ ಇವ್ರಿಗೆ ಆನ್ಸರ್ ಗೊತ್ತಿಲ್ಲ. ಹಂಗಾಗಿ ಈಗ ಈ ಪರ್ಫ್ಯೂಮಲ್ಲಿ ಯಾವುದನ್ನ ಸ್ಮೆಲ್ ಮಾಡ್ತೀರಾ? ಸೇಮ್ ಅವರು ಆಯ್ಕೆ ಮಾಡಿದ್ನೇ ಆಯ್ಕೆ ಮಾಡಿದ್ದೀರಾ. ಇದು ದುಬೈಯಿಂದ ತರಿಸಿರೋದು ನಾನು. ದುಬೈಯಿಂದ ತರಿಸಿರೋದು. ಸ್ಮೆಲ್ ಮಾಡಿ ಯಾವ ಥರ ಐತೆ ಅಂತೇಳಿ, ಓಕೆನಾ?
ಏನು ಗುರು ಇದು? ಇದೊಂದು ದುಬೈಯಿಂದ.
ಸುಮ್ಮನೆ ಹೇಳಿದೆ ಬ್ರೋ, ಜೋಕ್ ಮಾಡಿದ್ದ ನಿಮಗೆ. ಒಗಟೇನು ಅಂದ್ರೆ ಬಿಳಿ ಸಾಮ್ರಾಜ್ಯದಲ್ಲಿ ಕರಿ ಪ್ರಜೆಗಳು.
ಮನುಷ್ಯರು.
ಇಲ್ಲ ಬ್ರೋ, ಇದನ್ನ ನೀವು ನಿಮ್ಮ ಮನೆಗಳಲ್ಲಿ ಬಳಸ್ತಾ ಇರ್ತೀರಾ.
ಬಿಳಿ ಸಾಮ್ರಾಜ್ಯ ಯಾವುದು?
ನೀವೇ ಥಿಂಕ್ ಮಾಡಬೇಕು. ನೀವು ನನ್ನನ್ನೇ ಕೇಳ್ತಾ ಇದ್ದೀರಪ್ಪ.
ನಾವ್ ಈಗ್ಲೇ ಇಲ್ಲಿಂದ ಮೆತ್ತಗ್ ಜಾರ್ಕೊಂಡ್ಬಿಡೋಣ.
ನೀವು ಇದನ್ನ ತಿಂತಾರೆ.
ತಿಂತಾರ? ಗೊತ್ತಿಲ್ಲ.
ಗೊತ್ತಾಗಿಲ್ವಾ? ಬಿಳಿ ಕುದುರೆಗೆ ಹಸಿರು ಬಾಲ.
ಬಿಳಿ ಕುದುರೆಗೆ
ಹಸಿರು ಬಾಲ. ತಿನ್ನೋ ವಸ್ತು.
ತಿನ್ನೋ ವಸ್ತುನ. ಬಿಳಿ ಕುದುರೆಗೆ
ಹಸಿರು ಬಾಲ. ಒಂದು ಕ್ಲೂ ಕೊಟ್ಟಿದ್ದೀನಿ ಈಗ ನಿಮ್ಗೆ.
ತಿನ್ನೋ ವಸ್ತು. ಮೂಲಂಗಿ.
ಯಾರ ಹೇಳಿದದ? ಕೈಯತ್ತ ಮ್ಯಾಕ್ ನೀನೀಗ ಟಕ್ ನಡ್ಕೊಬಿಟ್ರೆ ಮುಗೀತು. ಇವನು ಯಾರು? ಇವನು ಸಿನಿಮಾದಲ್ಲಿ ಎಳಿತಾರಲ್ಲ, ಹೆಂಗ್ ಎಳಿತಾವನೆ.
ಕೈ ಉರಿತೈತೆ.
ಬಿಳಿ ಕುದುರೆಗೆ ಹಸಿರು ಬಾಲ.
ಬಿಳಿ ಕುದುರೆಗೆ ಕಲ್ಲಂಗಡಿ.
ಹಸಿರು ಬಾಲ. ನೀನೇನಾದ್ರೂ ಹೇಳಿಲ್ಲ ಅಂದ್ರೆ, ಕರೆಕ್ಟಾಗಿ ಆನ್ಸರ್ ಹೇಳಿಲ್ಲ ಅಂದ್ರೆ ಎರಡು ಐತೆ. ಎರಡರಲ್ಲಿ ನಿಂಗೆ ಯಾವ್ದು ಇಷ್ಟ ಆಯ್ತದೆ ಅದನ್ನ ಸ್ಮೆಲ್ ಮಾಡು. ಆ ಸ್ಮೆಲ್ ಯಾವ ಥರ ಐತೆ ಅಂತ ನಮ್ಗೆ ಹೇಳು. ಈಸಿ. ಇದನ್ನ ನಿಮ್ಮ ಮನೇಲಿ ಬಳಸ್ತಾರೆ.
ಹೌದಾ?
ಹ್ಮ್.
ಮೂಲಂಗಿ.
ಕರೆಕ್ಟ್. ಇದು ಏನ್ ಗೊತ್ತಾ ನಿಮ್ಗೆ? ಶೇಖ್ ಅಬ್ದುಲ್ ಗೊತ್ತಾ?
ಕೊಟ್ಟಲ್ಲ ಕೆಲ್ಸ.
ಬೇರೆ ತರ ತರ್ತೀಯ, ಒಂದು ಒಳ್ಳೆ ವಾಸನೆ ತಗೊಂಡ್ ಬಾ. ಏನದು?
ಯಾವ್ದನ್ನ ಸ್ಮೆಲ್ ಮಾಡ್ತೀರಾ ನೀವೇ ಆಯ್ಕೆ ಮಾಡ್ಕೊಳ್ಳಿ. ಇದ್ ಬೇಕಾ ಇದ್ ಬೇಕಾ? ಹಂಗಾದ್ರೆ ಇದೆ. ನಾವು ಇದನ್ನ ತೋರಿಸ್ತಾರಿಗೆಲ್ಲ ಇದನ್ನೇ ಕೊಡೋದು. ನೀವು ಇದನ್ನ ತೋರಿಸಿದ್ರೆ ಒಂದು ಪಕ್ಷ ಇದು ಸಿಕ್ಕಿರೋದು.
ಹಿಂಗಿದ್ದಿದ್ದ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಬಿಳಿ ಸಾಮ್ರಾಜ್ಯದಲ್ಲಿ ಕಪ್ಪು ಪ್ರಜೆಗಳು. ತಲೆ ಕೆರ್ಕತ, ತಲೆ ಹುಳ ಬಿಡ್ಕತಾವ್ರೀಗ ಅವರು. ಓಕೆ.
ಬೆಳ್ಳುಳ್ಳಿ ವಾಸನೆ ಒಂದೇ ಸರಿ ಬಂದು ಮುಖ ಕೊಡ್ದಂಗಾಗೈತೆ.
ಮುಕ್ಕು ಕೊಡ್ದಂಗೆ. ವಿಡಿಯೋನ ಕೊನೆಗಂಟ ನೋಡಿದ್ದಕ್ಕೆ ಧನ್ಯವಾದ. ನೆಕ್ಸ್ಟು ನಾನು ಚಾಲೆಂಜಿಂಗ್ ವಿಡಿಯೋ ಮಾಡಬೇಕು ಅಂತ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ನೆಕ್ಸ್ಟ್ ಯಾವ ಥರ ಕಂಟೆಂಟ್ ಬೇಕು ಅಂತ ಈ ವಿಡಿಯೋಗೆ ಕಮೆಂಟ್ ಮಾಡಿಬಿಡಿ.